ಪೂಜೆ ಮಾಡುತಿದ್ದಳ ನಿಜ ಭಕ್ತಿ ನೀಲಮ್ಮ ಲಿಂಗ ಪೂಜೆ ಮಾಡುತಿದ್ದಳ. ಬಸವಣ್ಣಂಟನ ಮುಣಿಯಗೊಂಟು 96,000 ಜಂಗಮರ ಬಂದು ಭಿನ್ನವಾಗ ನಮಗಿಂದಂದು ಹಿಡಿರಿ ವೇಳೆ ಮಠ ಮಾನ್ಯದಿಂದ ಲಿಂಗ ಪೂಜೆ ಮಾಡುತಿದ್ದಳ. ನಿಜ ಭಕ್ತಿ ನೀಲಮ್ಮ ಲಿಂಗ ಪೂಜೆ ಮಾಡುತಿದ್ದಳ.
ಲಿಂಗ ಪೂಜೆ ಮಾಡುತಿದ್ದಳ ಲಿಂಗಮ್ಮ, ಲಿಂಗ ಪೂಜೆ ಮಾಡುತಿದ್ದಳ.
ಬಸವಣ್ಣ ಹೇಳ್ತಾನ ಮಡದಿಯ ಮುಂದ 96,000 ಜಂಗಮರು ಬಂದು ಭಿನ್ನವಾಗಲಿ ನಮಗಿಂದಂದು ಬಂಡ ಮಾಡತರ ಜಂಗಮರಂದು ಮಾಡ್ತೀನ್ರಿ ಸ್ವಾಮಿ ನಿಮ್ಮ ಪಾದದಿಂದ ಲಿಂಗ ಪೂಜೆ ಮಾಡುತಿದ್ದಳ. ನಿಜ ಭಕ್ತಿ ನೀಲಮ್ಮ ಲಿಂಗ ಪೂಜೆ ಮಾಡುತಿದ್ದಳ.
ಲಿಂಗ ಪೂಜೆ ಮಾಡುತಿದ್ದಳ ನಿಜ ಭಕ್ತಿ ನೀಲಮ್ಮ, ಲಿಂಗ ಪೂಜೆ ಮಾಡುತಿದ್ದಳ.
ಕೆಂದ
ಅವನ ಕೈ ಕೊಡು, ಹಿಡಿತಾನೆ.
ಕೆಂದ ಕಳ ಗೋಮವ ತಂದು ಮಂಜುಳ ಬಳದಳ ಒತ್ತರದಿಂದ ಜಳಕ ಜಲಪತ್ರಾಗಲಂದ ನಿಲಕಸಿ ನುಡಿಗಳು ಹುಟ್ಟಾಳಂದ ದುಂಡ ಮಲ್ಲಿಗೆ ದ್ವಾಚಳದು ಕರ್ಣ ಪಡದಳ ಬಸವತಿಯ ಮುಂದ ಲಿಂಗ ಪೂಜೆ ಮಾಡುತಿದ್ದಳ. ನಿಜ ಭಕ್ತಿ ನೀಲಮ್ಮ ಲಿಂಗ ಪೂಜೆ ಮಾಡುತಿದ್ದಳ.
ಲಿಂಗ ಪೂಜೆ
ಊಟ ಕುಣಿತಾಳ ಊಟ ಕಾಯ್ದಳ ಒಪ್ಪಿಲೆ ನೀಡ್ತಾಳ ಹಪ್ಪಳ ಸೆಂಡಿಗೆ ಹುಗ್ಗಿ ನೀಡಳ ಬುಟ್ಟಿಲ ತಂದು ತಂಬಿಗೆ ನೀಡ ತುಪ್ಪ ನೀಡಳ ತಂಬಿಗೆ ತಂದು ಸಾಷ್ಟಾಂಗ ಕೆಳ ಪಂತಿಗೆ ಬಂದು ಅನ್ನ ಸಲ್ಲ ಸರಿ ಬಡವ ಗಂಡಂದು ಲಿಂಗ ಪೂಜೆ ಮಾಡುತಿದ್ದಳ. ನಿಜ ಭಕ್ತಿ ನೀಲಮ್ಮ ಲಿಂಗ ಪೂಜೆ ಮಾಡುತಿದ್ದಳ. ಉಗ್ಗಿ ತುಪ್ಪ ಸಲ್ಲಸಲಾಗಿ ಕಾಶಿ ಜಂಗಮ ಕಡದಡಿ ಬಂದ ಉಗಿ ತುಪ್ಪೇನ್ ಬಗಿ ಮಾಡಿ ಅಂದ ಉಗಿ ತುಪ್ಪನಾದ ಋಣದುಲ್ಲಂದ ಹೋಳಿ ತುಪ್ಪನಾದ ಋಣತೀ ಹಾನ್ಯವಾದೀತು ನಿನ ಗಂಡಂದ ಲಿಂಗ ಪೂಜೆ ಮಾಡುತಿದ್ದಳ. ನಿಜ ಭಕ್ತಿ ನೀಲಮ್ಮ ಲಿಂಗ ಪೂಜೆ ಮಾಡುತಿದ್ದಳ.
ಲಿಂಗ ಪೂಜೆ ಮಾಡುತಿದ್ದಳ ನಿಜ ಭಕ್ತಿ ನೀಲಮ್ಮ, ಲಿಂಗ ಪೂಜೆ ಮಾಡುತ್ತಿದ್ದಳ.
ಬೈಟಕ ಜಂಗಮರಳಬೇಡರಂದು ಹೋಳಿಗೆ ನೀಡಳ ಬುಟ್ಟಿಲ ತಂದು, ತುಪ್ಪ ನೀಡಳ ತಂಬಿಗೆ ತಂದು, ಸಾಷ್ಟಾಂಗ ಕೆಳ ಪಂಕ್ತಿಗೆ ಬಂದು, ಸಲ್ಲ ಸರಿ ಅನ್ನ ಬಡವ ಗಂಡಂದು ಲಿಂಗ ಪೂಜೆ ಮಾಡತಿದ್ದಳ. ನಿಜ ಭಕ್ತಿ ನೀಲಮ್ಮ ಲಿಂಗ ಪೂಜೆ ಮಾಡತಿದ್ದಳ.
ನಿಜ ಭಗತಳ ನೀಲ ಲಿಂಗ ಪೂಜೆ ಮಾಡುತ್ತಿದ್ದಳ. ನಿಜ ಭಗತಳ ನೀಲ ಲಿಂಗ ಪೂಜೆ ಮಾಡುತ್ತಿದ್ದಳ.
ಹೋಳಿಗೆ ತುಪ್ಪ ಸಲ್ಲ ಸಲಾಗಿ ಕಿಡಿಗಿಡಿ ಜಂಗಮ ಕಡದಡಿ ಬಂದು, ಬಲ್ಲಿದ ನೀಲ ಬಾಯಿಂಗಂದು, ಹೋಳಿಗೆ ತುಪ್ಪೇನ್ ಬಗಿ ಮಾಡಿರಂದು, ಹೋಳಿಗೆ ತುಪ್ಪನಾದ ಋಣದುಲ್ಲಂದು, ದೋಷ ತಂತಣಾದ ಋಣತೀವಂದು, ಅನ್ಯವಾದೀತು ನಿನ ಗಂಡಂದು ಲಿಂಗ ಪೂಜೆ ಮಾಡತಿದ್ದಳ. ನಿಜ ಭಕ್ತಿ ನೀಲಮ್ಮ ಲಿಂಗ ಪೂಜೆ ಮಾಡತಿದ್ದಳ.
ನಿಜ ಭಗತಳ ನೀಲ ಲಿಂಗ ಪೂಜೆ ಮಾಡುತ್ತಿದ್ದಳ.
ಇದೇ ಕಾರ್ಯಕ್ರಮ ಮೊದಲು ಮಾಡಿಬಿಡು.
ನಿಜ ಭಗತಳ ನೀಲ ಲಿಂಗ ಪೂಜೆ ಮಾಡುತ್ತಿದ್ದಳ.
ನಾ ಇದೇ ಮಾಡಿ ಮೊದಲು ಮಾಡಂತ ಮಾಡಿದ್ನ. ಇಲ್ಲ.
ದೋಷ ತಂತಣ ಸಲ ದೋಷ ದೋಷ ನೀಡಳ ಬೈಟಕ ಜಂಗ ಮರಳ ನಡರಂದು, ದೋಷ ನೀಡಳ ಬುಟ್ಟಿಲ ಅಂದು, ತೊಂತಣ ನೀಡಳ ತಂಬಿಗೆ ತಂದು, ಸಾಷ್ಟಾಂಗ ಕೆಳ ಪಂಕ್ತಿಗೆ ಬಂದು, ಸಲ್ಲ ಸರಿ ಅನ್ನ ಬಡವ ಗಂಡ ಲಿಂಗ ಪೂಜೆ ಮಾಡತಿದ್ದಳ.
ನಿಜ ಭಕ್ತರ ನೀಲಮ್ಮ ಲಿಂಗ ಪೂಜೆ ಮಾಡುತ್ತಿದ್ದಳ. ನಿಜ ಭಗತಳ ನೀಲ ಲಿಂಗ ಪೂಜೆ ಮಾಡುತ್ತಿದ್ದಳ.
ದೋಷ ತಂತಣ ಸಲ್ಲ ಸಲಾಗಿ ಕುಲ ಜಂಗಮ ಕಡದಡಿ ಬಂದ, ಬಲ್ಲಿದ ನೀಲ ಬಾಯಿಂಗಂದ, ದೋಷ ತಂತಣೇನ್ ಬಗಿ ಮಾಡಿರಂದ, ದೋಷ ತಂತಣಾದ ಋಣುತುಲ್ಲ ಶೀಕರಣಾದ ಋಣತಿ వంದ, ಅನ್ಯವಾದೀತು ನಿನ ಗಂಡಂದ ಲಿಂಗ ಪೂಜೆ ಮಾಡತಿದ್ದಳ. ನಿಜ ಭಕ್ತಿ ನೀಲಮ್ಮ ಲಿಂಗ ಪೂಜೆ ಮಾಡತಿದ್ದಳ.
ನಿಜ ಭಗತಳ ನೀಲ ಲಿಂಗ ಪೂಜೆ ಮಾಡುತ್ತಿದ್ದಳ. ನಿಜ ಭಗತಳ ನೀಲ ಲಿಂಗ ಪೂಜೆ ಮಾಡುತ್ತಿದ್ದಳ.
ಬೈಟಕ ಜಂಗ ಮರಳಬೇಡರಂದು ಆಷಾಢ ಮಾಷಾಢ ಹುಣ್ಣಿಮೆ ಮುಂದ ಹಣ್ಣ ತರಸಳ ಲೆಕ್ಕಿಲ್ಲಂದ, ಹಣ್ಣ ನೀಡತಳ ಎಲಿ ಎಲಿಗೊಂದು, ಸಕ್ಕರೆ ನೀಡ್ತಳ ಬುಟ್ಟಿಲ ತಂದು, ಸಲ್ಲ ಸರಿ ಅನ್ನ ಬಡ ಅಂಡಂದ ಲಿಂಗ ಪೂಜೆ ಮಾಡತಿದ್ದಳ. ನಿಜ ಭಕ್ತಿ ನೀಲಮ್ಮ ಲಿಂಗ ಪೂಜೆ ಮಾಡತಿದ್ದಳ.
ನಿಜ.